ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಇತ್ತೀಚೆಗೆ ಹಾಸನ ಜಿಲ್ಲಾಧಿಕಾರಿಯಾದ ಲತಾಕುಮಾರಿಯವರು ಅರೆಹಳ್ಳಿ ಭಾಗದ ರೈತರ ಸಮಸ್ಯೆಯನ್ನು ಕುರಿತು ಸಭೆಯನ್ನು ಕರೆದು ಚರ್ಚಿಸಿದರು. ಆದರೆ ಬೇಲೂರು ತಾಲೂಕು ಕುಶಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕರಡಗೋಡು ಗ್ರಾಮದ ನರೇಂದ್ರ ಬಿನ್ ಕೃಷ್ಣೇಗೌಡ ಇವರ ತೋಟದಲ್ಲಿ ಸುಮಾರು 10 ದಿನಗಳಿಂದ 40ಕ್ಕಿಂತ ಹೆಚ್ಚು ಆನೆಗಳು ಬೀಡು ಬಿಟ್ಟಿದ್ದು, ಕಾಳುಮೆಣಸು, ಬಾಳೆ, ಕಾಫಿ, ಶುಂಠಿ ನಾಶವಾಗಿದ್ದು, ನೀರಿನ ಪೈಪ್ಗಳು ನಾಶವಾಗಿದೆ. ಬೆಳೆಗಾರರಾದ ನರೇಂದ್ರ ಅವರು ಅರಣ್ಯ ಇಲಾಖೆಯ ನಷ್ಟ ಪರಿಹಾರವನ್ನು ತುಂಬಿಕೊಡಬೇಕಾಗಿ ಮತ್ತು ಆನೆಗಳನ್ನು ಶಾಶ್ವತವಾಗಿ ಓಡಿಸುವ ಕಾರ್ಯ ಮಾಡಬೇಕಾಗಿ ಕೋರಿದ್ದಾರೆ. ಈ ಕರಡಗೋಡು ಕಂದಾಯ ಗ್ರಾಮದಲ್ಲಿ ಒಂಟಿ ಮನೆ ಇದ್ದು, ನರೇಂದ್ರ ಅವರು ತಮ್ಮ ಪತ್ನಿ ಭಾಗ್ಯರೊಂದಿಗೆ ಇಬ್ಬರೇ ವಾಸಿಸುವ ಸನ್ನಿವೇಶವಿದ್ದು, ಈ ದಂಪತಿಗಳು ಭಯಭೀತರಾಗಿ ದಿಕ್ಕು ತೋಚದೆ ಜೀವಭಯದಿಂದ ಕಾಲ ಕಳೆಯುತ್ತಿದ್ದಾರೆ. ಅರಣ್ಯ ಇಲಾಖೆ ಮುಂದಾಗಬೇಕಾಗಿದೆ. ಸೂಕ್ತ ಕ್ರಮ ಜರುಗಿಸಿ ಶಾಶ್ವತ ಪರಿಹಾರ ಒದಗಿಸಲೆಂದು ಈ ಮೂಲಕ ನಮ್ಮಲ್ಲಿ ವರದಿ ಮೂಡುತ್ತಿದೆ. ಆದಷ್ಟು ಬೇಗ ಫಲಶ್ರುತಿ ನೀಡಲೆಂದು ನೊಂದ ರೈತರ ಪರವಾಗಿ ಅನ್ನದಾತನ ನೆರವಿಗೆ ನಮ್ಮದು ನಿರಂತರ ಧ್ವನಿಯಾಗಿದೆ. ಈ ಕೂಡಲೇ ಅರಣ್ಯ ಇಲಾಖೆ ಮತ್ತು ಸರ್ಕಾರ ಎಚ್ಚೆತ್ತುಕೊಂಡು ಈ ಭಾಗದ ರೈತರ ಸಮಸ್ಯೆಗೆ ಮುಂದಾಗಲಿ ಎಂದು ಹಾರೈಸುತ್ತೇವೆ. ಈ ದೃಶ್ಯವನ್ನು ತಾವೇ ಗಮನಿಸಿ. ನಷ್ಟವಾಗಿರುವ ದೃಶ್ಯ. ತೋಟದಲ್ಲಿ ಕಾಫಿ ಗಿಡ, ಮೆಣಸು, ನೀರಿನ ಪೈಪ್ಗಳು, ಹೀಗೆ ರೈತರ ತೋಟದಲ್ಲಿ ಅನೇಕ ನಷ್ಟಗಳು ಸಂಭವಿಸಿದೆ. ಇದನ್ನು ಕಣ್ಣಾರೆ ನೋಡಲು ಸಾಧ್ಯವಿಲ್ಲ ಎಂಬಂತೆ ಕಾಣುತ್ತಿದೆ. ಪ್ರಾಣಾಪಾಯದಿಂದ ಪಾರಾದರೆ ಸಾಕು ಎಂಬ ಸನ್ನಿವೇಶದಲ್ಲಿ ಈ ರೈತರು ತಮ್ಮ ಬದುಕನ್ನು ಸಾಗಿಸುತ್ತಿದ್ದಾರೆ. ನೋಡಿ, ಹೀಗೆ ಅಲ್ಲಲ್ಲಿ ಹೆಜ್ಜೆ ಇಟ್ಟಿರುವುದು. ಇಂಥ ದೃಶ್ಯ ತೋಟದಲ್ಲಿ ಇನ್ನಿತರೆ ರೈತರ ಭೂಮಿಯಲ್ಲಿ ಕಂಡುಬಂದ ದೃಶ್ಯ.